ಎಲ್ಲರಿಗೂ Priyatheju ಫೋರಂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಪ್ರಮುಖ 10 ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ.
ತಾಪ ಪದದ ಅರ್ಥ ಬಿಸಿ ಮತ್ತು ಉಷ್ಣತೆ.
ಪಕ್ವ ಪದದ ಅರ್ಥ ಹದವಾದ ಮತ್ತು ಚೆನ್ನಾಗಿ ಬೆಂದಿರುವ. ಪಿತ್ತ ಪದದ ಅರ್ಥ ಸಿಟ್ಟು ಮತ್ತು ಕೋಪ. ಕರಟು ಪದದ ಅರ್ಥ ಸೀಕಲಾಗು ಮತ್ತು ಕರಿಗಾಗು. ಹಸುಕು ಪದದ ಅರ್ಥ ಕೆಟ್ಟ ವಾಸನೆ. ಚಿತ್ತ ಪದದ ಅರ್ಥ ಮನಸ್ಸು. ಜಡಿ ಪದದ ಅರ್ಥ ಸುರಿ.